ಏಪ್ರಿಲ್ ತಿಂಗಳಿಂದ ಮನೆ ಮಠ ಎಲ್ಲ ಬುಟ್ಟೆಲ್ಲ ಬಂದಿದ್ದೀರಾ ಎಷ್ಟ್ ಜನ ಬಂದಿದ್ರಪ್ಪ ನಾವು ಒಂದ್ ಹದಿನೈದು ಜನ ಇದ್ದೀವಿ ಹದಿನೈದು ಜನ ಅಲ್ಲ ಒಂದ್ ನಿಮಿಷ ಆರ್ ತಿಂಗಳಿಂದ ಹೆಂಗ್ರಿ ನಿಮ್ಮ ಬದುಕಿಗೆ ಬದುಕಿ ಅಂದ್ರೆ ಇನ್ನೇನ್ ಮಾಡಕ್ ನಾವು ವಲಸೆ ಹೋಯ್ತಿವಲ್ಲ ಅದರಿಂದ ಎಲ್ಲೆಲ್ಲ ಮೇವ್ ಸಿಗುತ್ತ ನಾವು ಅದರಿಂದ ಊಟ ತಿಂಡಿಗೆ ಊಟ ತಿಂಡಿ ನಾವು ಮರಿಗಳು ಮಾರ್ಕೊಂಡೆ ಮಾಡ್ತೀವಿ ಒಂದ್ ಕುರಿ ಬೇಕಾದ ಮಾರ್ಕೋತೀರಾ ಊಟ ಮಾಡ್ಕೊಳ್ತೀರ ಮರಿಗಳು ಮಾರೋದು ಮಾರ್ಕೊಂಡ್ ಊಟ ಮಾಡ್ತೀವಿ ಆಮೇಲೆ ಮಂದೆ ಹಾಕ್ತವ್ರು ಅವಾಗ ಮೇಂಟೈನ್ ಈಗ ಎಷ್ಟು ನಿಮ್ಗೆ ದುಡ್ಡು ಸಿಗುತ್ತೆ ನಮ್ಗೆ ಒಂದ್ ವರ್ಷಕ್ಕೆ ಮಂದೆಗೆ ಅಂದ್ರೆ ಮಂದೆಗೆ ಡೈಲಿ ಒಂದು ಒಂದ್ವರ್ ಸಾವಿರ ಎರಡ್ ಸಾವಿರ ಹಾ ಕೊಡ್ತಾರೆ ಡೈಲಿ ಊಟ ತಿಂಡಿಗೆ ಆಗತ್ತೆ ಪುರಿನ ಮೇಯಿಸ್ಕೊಂಡು ಮೇಯಿಸ್ಕೊಂಡ್ ಮೇವೆ ಎಲ್ಲಿ ಸಿಗುತ್ತೆ ಸರ್ ನಮ್ಗೆ ಅಲ್ಲಿ ಬೇಕಾಗಿರೋ ಈ ಕಡೆ ಮೇವೆ ಎಲ್ಲಿ ಸಿಗುತ್ತಾ ಹಾ ನಿಮ್ಮವೇಶ್ ಕುರಿ ಇದೆ ಸರ್ ನಮ್ದು ಟೋಟಲ್ ಮೂರು ಬ್ಯಾಚ್ ಇದೆ ಒಂದು ವರ್ಷ ಏ ಕೋಟೆ ಕುಳ ಗುರು ನೀನು ಹಾ ಸಾವಿರ ಆಯ್ತು ಒಂದ್ ಕುರಿ ಎಷ್ಟ್ ಬೆಲೆ ಬೀಳುತ್ತೆ ಸರ್ ಒಂದ ಫಿಫ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡು ನೀನು ಡಿಪ್ಲೊಮ ಸಿವಿಲ್ ಸೂಪರ್ ವಾವ್ ಹಾ ಈಗ ಎಷ್ಟ್ ಕುರಿ ಇರೋದು ನಿಂದು ಒಂದವರೆ ಹಾ ನಮ್ದು ಒಂದ್ ಇದೆ ತೌಸಂಡು ಒಂದ್ ಸಾವಿರ ಎಂಟು ಹದಿನೈದು ಸಾವಿರ ಎಷ್ಟಾಯ್ತು ಎಷ್ಟಾಯ್ತು ಹೇಳಂಗೇನೆ ಅರ್ಧವಾರ ಕೋಟಿ ಅದಕ್ಕೆ ಕೋಟಿ ಕೂಡ ಅಂದಿದ್ದು ನೀನು ಸಿವಿಲ್ ಡಿಪ್ಲೊಮೊ ಮಾಡಿ ಕುರಿ ನಿನ್ಗೆ ಏನು ಅನ್ಸಲ್ವಾ ಅದ್ರಲ್ಲಿ ಏನ್ ಏನ್ ಬೇಜಾರ ಏನಿಲ್ಲ ಗ್ರೇಟ್ ಅಲ್ಲ ಈಗ ನಮ್ಗೆ ಸಂಪಾದನೆ ಅದ್ರ ಮೇಲೆ ಡಿಪೆಂಡ್ ಅಲ್ವಾ ಅಲ್ವಾ ಈಗ ಬೇರೆ ಹತ್ರ ಹೋಗ್ಬಿಟ್ಟು ಇಪ್ಪತ್ ಸಾವಿರ ರೂಪಾಯಿ ಎಲ್ಲ ನಾವ್ ಏನಿಲ್ಲ ಈಗ ಯಾಕೆಂದ್ರೆ ಎಷ್ಟೋ ಹುಡುಗರು ಸರ್ಟಿಫಿಕೇಟ್ ಇಡ್ಕೊಂಡು ಸೂತ್ರೆ ಈಗ ಫ್ರೆಂಡ್ಸ್ ಅವ್ರೆ ಫ್ರೆಂಡ್ಸ್ ಎಷ್ಟೊಂದ್ಸತಿ ಐ ಟಿ ಐ ಮಾಡವ್ರೆ ಡಿಪ್ಲೋಮಾ ಡಿಗ್ರಿ ಮಾಡೋವ್ರೆ ಅವ್ರಿಗೆ ಕೆಲಸನೇ ಸಿಗ್ತಾ ಇಲ್ಲ ಈಗ ಐಟಿ ಕಂಪನಿ ಕೊಡ್ತಾರೆ ಐಪತ್ ಸಾವಿರ ಕೊಡ್ತಾರೆ ಪಿ ಜಿಗೆ ಐದ್ ಸಾವಿರ ನಮ್ಗೆ ಏನೇನ್ ಸಿಗುತ್ತೆ ಸರ್ ಅಲ್ಲಿ ಮನೇಲಿ ಅವ್ರ ಖರ್ಚು ನಮ್ಮ ಪೆಟ್ರೋಲ್ ಅಂದ್ರೆ ಮುಗ್ದೋಯ್ತು ನಿಮ್ಗೆ ಶೋಕಿ ಇಲ್ವಾ ನಮ್ ಶೋಕಿ ನಾವ್ ಮಾಡ್ತೀವಿ ಸರ್ ನಮ್ದು ಐತೆ ಬುಲೆಟ್ ಐತೆ ಎನ್ ಎಸ್ ಐತೆ ನಮಗೆ ಮಾಡ್ತೀವಿ ಬರ್ತೀವಿ ಎಲ್ಲಾ ತರದ್ದು ಮಾಡ್ತೀವಿ ಇದೊಂದು ನೀನು ಬಿಸ್ನೆಸ್ ಅಂತ ತಗೊಂಡಿರೋದು ಈಗ ಒಂದು ಅಂದ್ರೂ ನಮಗೆ ಒಂದ್ ಇಪ್ಪತ್ ಲಕ್ಷ ಮೂವತ್ ಲಕ್ಷ ಸಿಕ್ಕ ಸಿಗುತ್ತೆ ಮಾರುಕುಟ್ಟು ಆ ತರ ಎಲ್ಲ ನಿಮ್ದು ಕಿರಣ್ ಅಂತ ಕಿರಣ್ ಯಾವ್ದೋ ಸೋಫರ್ ಅಲ್ಲ ಅಲ್ಲ ಇದು ಗೊಲ್ರು ಮಾಡ್ಬೇಕು ಅಂತ ಅಲ್ಲ ಯಾರಾದ್ರೂ ಕೂಡ ಒಬ್ಬ ವಿದ್ಯಾವಂತ ಒಬ್ಬ ವಿದ್ಯಾವಂತ ಮನಸ್ ಮಾಡಿದ್ರೆ ಮಾಡ್ಬೋದು ನೀವು ಓದ್ಬೇಕಾದ್ರೆ ಕುರಿ ಮೇಯಿಸ್ಬೇಕು ಅಂತ ಹೋಗಿದ್ರು ಅದ್ರಿಂದ ಅವರು ಅಲ್ಲಿ ಎರಡ್ ಸಾವಿರದ ಹದಿನಾರೀರೋಗಿದ್ದು ಇದಕ್ಕೆ ನಾವ್ ಇಳ್ದಿರೋದು ಈಗ ಹೆಮ್ಮೆ ತೊಂದರೆ ಏನಿಲ್ಲ ಖುಷಿ ಆಗ್ತಾ ಇದೆ ಅಲ್ಲ ನಮ್ಗೆ ಆ ತರ ಏನು ಬೇಜಾರು ಇದನ್ ಮಾಡ್ಬೇಕು ಮಾಡ್ಬಾರ್ದು ಅನ್ನೋದೇನಿಲ್ಲ ಖುಷಿಯಿಂದಾನೇ ಮಾಡ್ತಾ ಇದೀವಿ ಅಲ್ಲ ಅದಕ್ಕೆ ಹೇಳಿದ್ದು ಈಗ ಗುಡಿ ಕಾಯದ್ನು ಒಂದ್ ಉದ್ದಿಮೆ ಅಂದ್ರೆ ಇವತ್ತು ಇದು ನಡೆದಾಡೋ ಬ್ಯಾಂಕ್ ಅಂತ ಹೇಳಿ ನಾವು ಎಟಿಎಂ ಇದ್ದಾಗ ಸರ್ ಎಟಿಎಂ ಎಟಿಎಂ ಸಪೋರ್ಟ್ ಈಗ ಒನ್ ಟೈಮ್ ಸರ್ವರೆ ಬಿಸಿ ಬರುತ್ತೆ ಇದು ಯಾರ್ ಬೇಕಾದ್ರು ತಗೋಬೋದಲ್ಲ ಇಲ್ಲಿ ಕೊಟ್ಟರೆ ನಮಗೆ ದುಡ್ಡ್ ಸಿಗುತ್ತೆ ಬೇಗ ಅರ್ಜೆಂಟು ಹೆಂಗ್ ಬೇಕಾರು ಮಾಡು ಹ್ಮ್ ಖುಷಿ ಆಯ್ತು ಕಣೆ ಶಿರಾದಲ್ಲಿ ಯಾವ ಊರು ಸಾರ್ ದೇವರಹಳ್ಳಿ ಅಂತ ದೇವ್ರ ದೇವರಳ್ಳಿ ಗೊಲ್ರಡ್ಡಿ ದೇವರಳ್ಳಿ ಹಳ್ಳಬೇಳ ಹಳ್ಳಬೇಳ ಈಗ ಈ ಕೆಲ್ಸ ಅಂತ ಹುಡುಕೋ ಅಂತ ನಮ್ಮ ನಿರುದ್ಯೋಗಿಗಳ ನಿಂದೊಂದ್ ಸಂದೇಶ ಬೇಕು ಏನ್ ಸಂದೇಶ ಕೊಡ್ತೀರಾ ಸರ್ ಸಂದೇಶ ಅಂದ್ರೆ ಏನಿಲ್ಲ ಈಗ ಮಾಡೋ ಅವ್ರು ಇದ್ರ ಮೇಲೆ ಈಗ ಫಾರಮ್ ಮಾಡ್ತೀನಿ ಅಂತಂದ್ರೆ ಫಾರಮ್ ಆದ್ರೂ ಅವ್ರು ಈಗ ಒಂದ್ ಇಪ್ಪತ್ ಮೂವತ್ ಮರಿ ತಗೊಂಬಂದ್ಬಿಟ್ಟು ಫಾರಮ್ ಮಾಡ್ಬಿಟ್ಟು ಈಗ ಅವ್ರಿಗೆ ಸಂಪಾದನೆ ಆಗ್ಬೇಕಂದ್ರೆ ಒಂದ್ ಮರಿಗಳು ಸಾಕ್ಬಿಟ್ಟು ಅದನ್ನ ತಿಂಗ್ಳು ಮೂರ್ ತಿಂಗ್ಳು ಆಮೇಲೆ ಸೇಲ್ ಮಾಡ್ಬೋದು ಅದ್ರ ಮೇಲೆ ಖುಷಿ ಸೂಪರ್ ಇರ್ಲಿ ಒಳ್ಳೇದಾಗ್ಲಿ ಚೆನ್ನಾಗಿ ಬೆಳಿರಿ ಯಾಕೆ ಅಂದ್ರೆ ನಿಮ್ದೊಂದು ಈ ವಿಡಿಯೋ ವಸಂತವಾಣಿಯಲ್ಲಿ ಬರುತ್ತೆ ಎಷ್ಟೋ ಜನ ಫೈಲ್ ಇಡ್ಕೊಂಡು ಸುತ್ತೋ ಅಂತ ಇದು ಮಾರ್ಗದರ್ಶನ ಆಗ್ಲಿ ಅಂತ ಹೇಳಿ ಥ್ಯಾಂಕ್ ಯು ನಮ್ಮ ಬಾಯ್ ಯಜಮಾನ್ರಿ ನಿಮ್ಮ ಹೆಸರು ಜಯ ಅಣ್ಣವ್ರ್ ಏನಾಗಬೇಕು ನೀವು ಅಣ್ಣ ಹೇಗೆ ಅವನ್ ಸಾಧನೆ ಅವ್ನ ಕ್ಯಾರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಾ ನೀವು ಅವ್ನು ಡಿಗ್ರಿ ಓದಿ ಡಿಪ್ಲೊಮಾ ಓದಿ ನಿಮ್ ಜೊತೆ ಕುರಿ ಕಾಯಕ್ ಬರ್ತಾವನೆ ಅಂದ್ರ ಕುರಿ ನೋಡರ ಯಾರಲ್ವಲಾ ಹಂಗಾಗಿ ಬರ್ತಾವನೆ ಅವ್ನ್ ಖುಷಿಯಿಂದ ಹೇಳ್ಕೋತಾವನೆ ಇದ್ ನಾನು ಹೆಮ್ಮೆ ವಿಚಾರ ನಾನು ಪ್ರೀತಿಯಿಂದ ಮಾಡ್ತೇನಿ ಅಂತ ಹೇಳಿ ಆ ನೋಡ್ರಲ್ಲ ಸೊ ಎಷ್ಟ್ ವರ್ಷದಿಂದ ಇದನ್ನ ಮಾಡ್ತಾ ಇದ್ದೀರ ಅಲ್ಲಿ ಇಪ್ಪತ್ತ ವರ್ಷ ಇಪ್ಪತ್ ವರ್ಷದಿಂದ ಈಗ ಇಪ್ಪತ್ತ ವರ್ಷದಿಂದ ನೀವು ಆರ್ ತಿಂಗಳು ಮನೆ ಬಿಟ್ಟು ಬರ್ತೀರಾ ಹಾ ಎಲ್ಲೆಲ್ ಹೋಗ್ತೀರಾ ಎಷ್ಟು ಕಿಲೋಮೀಟರ್ ದೂರ ಸರ್ ಇದು ಮಡಕೇರಿ ಕೃಷ್ಣನಗರ ಮಡಕೇರಿ ಕೃಷ್ಣನಗರ ಎಷ್ಟು ಕಿಲೋಮೀಟರ್ ಅಂತರ ಅಲ್ಲಿಂದ ನಿಮ್ಮೂರಿಂದ ಅಲ್ಲಿಗೆ 400 ಕಿಲೋಮೀಟರ್ ಆಗುತ್ತೆ 400 ಕಿಲೋಮೀಟರ್ ಕುರಿ ಕಾಯಕ್ ಹೋಗ್ತೀರಾ ನೀವು ಹ ಮಾತೆ ಬರ್ತಾ ಇಲ್ಲ ನನಗೆ ಬರ್ತಾ ಪತ್ತೆ ನಾನು ನಮ್ಮ ಹುಡುಗರು ಅಮೆರಿಕಕ್ಕೆ ಹೋಗ್ತಾರೆ ದುಡ್ಡು ಮಾಡಕ್ಕೆ ನಾವು ನೀವು ಹಂಗೇನೆ ನೀವು ಮಡಿಕೇರಿಗೆ ಹೋಗ್ತೀರಾ ನೀವು ಶಿರಾದಿಂದ ಮಡಿಕೇರಿಗೆ ಹೋಗ್ತೀರಾ ನಮ್ಮ ಹುಡುಗರು ಬೆಂಗಳೂರಿಂದ ಅಮೆರಿಕಕ್ಕೆ ಹೋಗ್ತಾರೆ ಸತ್ರೆ ಕೆಟ್ಟರೆ ಅವ್ರು ಬರಕ್ ಆಗಲ್ಲ ನೀವು ಕಷ್ಟ ಸುಖಕ್ಕೆ ಸ್ಪಂದಿಸ್ತೀರಾ ಅಲ್ವಾ ಮನೆ ನೋಡ್ಕೊಳ್ತಿದ್ದೀರಾ ಮತ್ತೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಗೆ ಅನುಕೂಲ ಆಗತ್ತದು ಚೆನ್ನಾಗಿರ್ಬೇಕು ಆರೋಗ್ಯ ಹೇಗಿದೆ ಕಷ್ಟಪಟ್ರೆನೆ ಆರೋಗ್ಯ ಬರೋದು ಜಿಮ್ಗೆ ಹೋಗಲ್ಲ ನೀವು ಪೆಟ್ಟ್ ಮಸ್ತ್ ಆಗಿದೀರ ಜಿಮ್ ಜಿಮ್ ಬರಿಕಾಯದ ಜಿಮ್ ಹಾ ಬೆಳಿಗ್ಗೆ ಅಲ್ಲಿ ಇದ್ರ ತಾನ ಬೆಳೂರ್ ಕಾಶಾನ ಜಿಮ್ ಮಾಡಿ ಎಷ್ಟ್ ಕಿಲೋಮೀಟರ್ ನಡೀತೀರ ಡೈಲಿ ಕೇಳಿದ್ರೆ ಮೂವತ್ ಕಿಲೋಮೀಟರ್ ಮೂವತ್ ನಲ್ವತ್ತು ಮೂವತ್ ಕಿಲೋಮೀಟರ್ ನಡೀತೀರ ಕುರಿಗಳ ಜೊತೆಗೆ ಹಣದ ಜೊತೆಗೆ ಆರೋಗ್ಯನು ನಿಮಗ್ ಸಿಗುತ್ತೆ ಹ್ಮ್ ಸೂಪರ್ ಥ್ಯಾಂಕ್ ಯು ಹಾ